ಹ್ಮ್.
ಬಾಲೆ ಕೊಯ್ಯ ಕೆಲಸ ಬಾಲೆ ಕೆತ್ತಿರು ಬೋಲ್ ಕೆತ್ತಿನ ಬೆಂಕಿ ಬಾಲೆ ಮೂಜಿ ಗಂಟೆ ಬಂದು ಮುಲ್ಪ ಪೋತುಂಡು ಬಾಲೆ ಪಿರ ಪೋತಿನ ಬಾಲೆ ಬೈದಿನ ಈಗ ಏನು ಕೂಡಲೇ ತನಿಖೆ ಮಲ್ಪೊಡು ಬಾಲೆ ಎನ್ನ ಬಾಲೆ ಕೂಡಲೇ ತನಿಖೆ ಮಲ್ಪೊಡು.
ಹ್ಮ್. ಹ್ಮ್.
ಕೆರ್ನೇನ್ ಕೆರಳಿ ಕೆರ್ನೇನ್ ಕೆರಳಿ.
ಈಗ ನಿಮ್ಮ ಮಗನ ಇದು ಹೇಗೆ ಆಶ್ರಯ, ನಿಮ್ಮನ್ನು ಹೇಗೆ ನೋಡ್ಕೊಳ್ತಾ ಇದ್ರು, ಹೇಗೆ ಅವ್ರ ಮನೇಲಿ ಹೇಗಿದ್ರು?
ಎನ್ನ ಮಗೆ ಎಂಕಿ ಪೋಪುನ ಒರಿ ಆಯನ ಬೇತೆ ದುಕ್ಕು ಪೋಪುನ ಗತಿ ಇಜ್ಜಿ ಎಂಕ್.
ಹ್ಮ್.
ಎಂಕ್ ಎಂಕ್ ಹದಿನಾರು ವರ್ಷ ಆಯ್ತು ಕಂಡನಿ ಬರೋದು.
ಹ್ಮ್.
ಬೇತೆ ಪಾತ್ರೆ ದಾದ ಗೊತ್ತಿಜ್ಜಿ ಎಂದಾದ ಆತೆ.
ಆರು ಇಲ್ಲ ನಂಗೆ ಕಷ್ಟ ತುಳು ಸೊಮ್ಮೆ ನಂಗೆ ಇದು ನ್ಯಾಯ ಕಿಟ್ಟು ಇದಕ್ಕೆ ನಂಗೆ ಇದಕ್ಕೆ ಅಂದೆ ಹಂಗೆ ತಿರುಕಾಟು ನಂಗೆ ಚೊಮ್ಮೆ ಕಷ್ಟ ತುಳು ನಂಗೆ ಆರು ಇಲ್ಲ ನಂಗೆ ಸಹಾಯ ಹಾಕೋ ನಂಗೆ ಕಿರೋಡು ಧರ್ಮಕ್ಕೆ ಅರ್ಥ ಕೆಟ್ಟಿಯಾರು ಕೊಂದವನ್ಗೆ ಸಹ ಶಿಕ್ಷೆ ಕಿಟ್ಟೋನು ಆರು ಕೊಂದ ಅವನಿಗೆ ಅದು ಕಿಟ್ಟು ಅಂದ್ರೆ ಬರ್ತು.
ಅದು ಈಗ ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ ಹೋದ್ಮೇಲೆ?
ಅವನು ಯಾರಿಗೆ ಏನು ಮಾಡುಸಿಲ್ಲ, ತುಂಬ ಒಳ್ಳೆಯವನು ನಮ್ಮ ಮಗು. ಅಂಥ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೆಯದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂಥ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲೇಬೇಕು, ಅವರನ್ನು ಬಿಡಬಾರದು. ಯಾರಾದರೂ ನಮಗೆ ನ್ಯಾಯ ಸಿಗಲೇಬೇಕು, ಯಾರಾದರೂ ಆಗಲಿ ಅವ್ರಿಗೆ ಸಿಗಲೇಬೇಕು.
ಅವರು ನೀವು ಹೋಗೋ ದಿನ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರ ಅಲ್ಲಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ, ಅಥವಾ ಅಲ್ಲಿಂದ ಫೋನ್ ಏನಾದ್ರು ಬಂದಿತ್ತಾ ಬಗ್ಗೆ?
ಇಲ್ಲ, ನಮ್ಗೆ ನ್ಯಾಯ ಸಿಗಬೇಕು.
ಅವರಿಗೆ ಎಷ್ಟು ಮಕ್ಕಳಿದ್ದಾರೆ?
ಎರಡು ಮಕ್ಕಳು, ಚಿಕ್ಕ ಮಕ್ಕಳು, ಒಂದು ಒಂದು ವರ್ಷ, ಒಂದು ಎರಡು ವರ್ಷ ಚಿಕ್ಕ ಮಗು.
ಹ್ಮ್.
ನಮಗೆ ಯಾರು ಇಲ್ಲ, ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು.
ನನ್ನ ಭಾವನ ಮಗಳನ್ನು ಇವರು ಮದುವೆ ಆಗಿದ್ದಾರೆ. ತುಂಬ ಪಾಪದವರು ಹೆಣ್ಣನ್ನು ಹುಡುಕಿ ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಆಧಾರದ್ದು ಇವರೇ. ಅವರ ಅತ್ತಿಗೆ ಕೂಡ ಒಂದು ಹುಡುಗನ ಹುಡುಕಿ ಇಟ್ಟಿದ್ದಾರೆ. ಇವರೇ ಅದಕ್ಕೆಲ್ಲ ರೆಡಿಯಾಗಿದ್ದು. ಮನೆ ಕೂಡ ಅವರಿಂದಲೇ ಅದು ಕೆಲಸ ಆಗಬೇಕಿತ್ತು. ಸ್ವಂತ ಗೆಳೆಯರೇ ಕರೆದು ಹೋಗಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ. ಅವರ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಹೋಗುವಂತೆಲ್ಲ ಡ್ರೆಸ್ ಮಾಡಿ ಹೆಂಡತಿ ಮಕ್ಕಳನ್ನು ಕಳಿಸಿ ಇವರು ಹೊರಡಿದ್ದರು. ಅಲ್ಲಿಗೆ ಫೋನ್ ಬಂತೇನೆ ಹೇಳಿ ಅವರನ್ನು ಅಲ್ಲಿ ಕಳಿಸಿ ಇವರಲ್ಲಿಗೆ ಹೋಗಿದ್ದಾರೆ. ಈ ರೀತಿ ಮಾಡಿದ್ದಾರೆ. ಹೀಗೆ ಆದರೆ ನಾವು ಹೇಗೆ ಬದುಕಬೇಕು? ಇವರಲ್ಲಿ ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು? ನಮ್ಮ ಮಕ್ಕಳನ್ನು ಹೇಗೆ ಮದ್ರಸೆಗೆ ಕಳಿಸಬೇಕು? ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು? ಇದಕ್ಕೆ ಬೇಕಾದ ಕಠಿಣವಾದ ಶಿಕ್ಷೆಯನ್ನು ಇದಕ್ಕೆ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ಅವರಿಗೆ ನಡ್ ಮಾಡಿಕೊಡಬೇಕು. ನಮ್ಮ ಈ ಸರ್ಕಾರ ನಮಗೆ ಭರವಸೆ ಇರುವುದು ನಮ್ಮ ಸರ್ಕಾರದಲ್ಲಿ ನಮ್ಮ ಪ್ರ ನಮ್ಮ ಪೊಲೀಸವರಲ್ಲಿ ನಮಗೆ ತುಂಬ ಭರವಸೆ ಇದೆ. ನಮ್ಮ ಇಂಡಿಯಾದ ಕಾನೂನು ನಾವು ಎಲ್ಲವನ್ನು ನಾವು ಅದನ್ನು ಪಾಲಿಸ್ತಾ ಇದ್ದೇವೆ. ನಾವು ಇಷ್ಟರ ತನಕ ಯಾವುದೇ ಒಂದು ಹಿತಘಟನೆಗೆ ನಾವು ಕೈ ಹಾಕಲಿಲ್ಲ. ಸೌಮ್ಯವಾಗಿ ನಮ್ಮ ಈ ದಫನವನ್ನು ಮಾಡಿ ನಾವು ತುಂಬ ಮನೆಗೆ ಬಂದು ಮಾಡಿದ್ದೇವೆ. ಸಣ್ಣ ಸಣ್ಣ ಎರಡು ಮಕ್ಕಳಿದ ಇದ್ದಾರೆ. ಈ ಮಕ್ಕಳಿಗೆ ಕಲಿಸಬೇಕು. ಈ ಮಕ್ಕಳ ಎಲ್ಲ ಕೆಲಸವನ್ನು ಇವರ ಕೈಯಿಂದಲೇ ಆಗಬೇಕು. ಮುದುಕರಾದ ತಂದೆ ತಾಯಿ ಇರೋದು. ಕಳೆದ ಕೊರೋನಾ ಕೊರೋನಾ ಸಮಯದಲ್ಲಿ ತಾಯಿ ಮರಣಹೊಂದಲಿಕ್ಕೆ ರೆಡಿಯಾಗಿದ್ದು ಇವರಿಂದಲೇ ಆಗಿದೆ. ಅವರು ಬದುಕಿದ್ದು ತುಂಬ ಕಷ್ಟದಲ್ಲಿ, ತುಂಬ ಇದರಲ್ಲಿ ಎಲ್ಲ ಊರಿಗೆ ಉಪಕಾರಿಯಾಗಿದ್ದಾರೆ. ಹೋಳಿಗೆ ಕೂಡ ಅವರು ಫ್ರೀಯಾಗಿ ಹಾಕುತ್ತಿದ್ದರು ಪಾಪದವರಿಗೆ. ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ. ಇವರು ಅಬ್ದುಲ್ ರಹಿಮಾನ್ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ನೀವು ನಮಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದಾರ ಅವರನ್ನು ತಕ್ ತಕ್ಷಣವೇ ಬಂಧಿಸಬೇಕು. ಇದು ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗಲಿಕ್ಕಿಲ್ಲ. ನಾವು ಹೇಗೆ ಈ ಊರಲ್ಲಿ ನಾವು ಬದುಕಬೇಕು, ನಮ್ಮ ಇಂಡಿಯಾದಲ್ಲಿ ನಮ್ಮ ಈ ಹೇಗೆ ಬದುಕಬೇಕಂತ ನೀವೇ ಇದಕ್ಕೆ ಪರಿಹಾರವನ್ನು ಹೇಳಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.